ಹಳೆಯ ಸಾಮ್ರಾಜ್ಯದ ಒಂದು ವಿಸ್ತಾರವಾದ ಕೋಟೆ. ಅದರಲ್ಲಿ ಅಪ್ರತಿಮ ಸೌಂದರ್ಯದ ರಾಜಕುಮಾರಿ ಮೃಣಾಲಿನಿ ಇಡೀ ರಾಜ್ಯದ ಗರ್ವ. ಆದರೆ ಅವಳ ಮನಸ್ಸಿಗೆ ಶಾಂತಿಯಿಲ್ಲ. ಆಕೆ ಪ್ರತಿರಾತ್ರಿ ತನ್ನ ಕೋಣೆಯ ಜಾನಲಿಯಿಂದ ನೋಡೋದು ಕೇವಲ ಒಂದೇ ಒಂದು ವ್ಯಕ್ತಿಯನ್ನ. ಕೋಟೆಯ ಅಂಗಣದಲ್ಲಿ ಅಜ್ಞಾತ ಯೋಧನೊಬ್ಬ ತನ್ನ ಕತ್ತಿಯನ್ನು ಹೊಳೆಸುತ್ತಾ ಯುದ್ಧಾಭ್ಯಾಸ ಮಾಡುತ್ತಿರುತ್ತಿದ್ದ. ರಾಜಕುಮಾರಿ ಮುಲಾಯಿತನಿಂದ ಆ ಯೋಧನನ್ನು ನೋಡುವುದನ್ನು ಹವ್ಯಾಸ ಮಾಡಿಕೊಂಡಳು. ಅವನ ದೇಹದ ರೀತಿ, ದುರುಗೆಯ ಕಣ್ಣುಗಳು, ಅವನ ಉತ್ಕಟ ಅಭ್ಯಾಸ ಎಲ್ಲವೂ ಆಕೆಗೆ ಒತ್ತಡ ಹಾಕುವ ರೀತಿಯಲ್ಲಿ ಭಾಸವಾಯಿತು. ಅವನು ಯಾವಾಗಲೂ ಗುಪ್ತನಾಗಿ ಇರುತ್ತಿದ್ದ. ಅರಮನೆಯಲ್ಲಿ ಹಲವಾರು ಯೋಧರಿದ್ದರು, ಆದರೆ ಅವನು ಮಾತ್ರ ಬೇರೆ. ಒಂದು ರಾತ್ರಿ ರಾಜಕುಮಾರಿ ಧೈರ್ಯ ಸಹಿತವಾಗಿ ಆ ಯೋಧನ ಹತ್ತಿರ ಹೋಗಿದ್ದಳು. ನೀನು ಯಾರು? ಆಕೆಯ ನಿಸ್ಸಂಕೋಚ ಪ್ರಶ್ನೆ. ಯೋಧ ಅವಳನ್ನು ಕಂಡು ಅಸಹಾಯಕ ನಗೆಯೊಂದನ್ನು ಬೀರೆದು ತಲೆ ತಗ್ಗಿಸಿದ. ನಾನು ಕೇವಲ ಸಾಮಾನ್ಯ ಯೋಧ ದೇವಿ. ಅದು ಸುಳ್ಳು. ರಾಜಕುಮಾರಿ ಕಣ್ಣು ಹೊತ್ತಿ ಕೂಗಿದಳು. ನೀನು ಸಾಮಾನ್ಯನೂ ಅಲ್ಲ. ನಿನ್ನ ನೋಟ, ನಿನ್ನ ವರ್ತನೆ, ನೀನು ಒಬ್ಬ ಗೂಢರಹಸ್ಯ ಒಡೆದಿಟ್ಟ ಮನುಷ್ಯ. ಯೋಧನಿಗೆ ಮಾತು ಸಿಕ್ಕಿಲ್ಲ. ಆದರೆ ಆ ರಾತ್ರಿ ಅವರಿಬ್ಬರೂ ಮೌನದ ಭಾಷೆಯಲ್ಲಿ ಏನೋ ವಿನಿಮಯ ಮಾಡಿಕೊಂಡರು. ಸತತವಾಗಿ ಹಲವು ದಿನಗಳ ಕಾಲ ಅವರಿಬ್ಬರೂ ರಾತ್ರಿಯ ಕತ್ತಲೆಯಲ್ಲಿ ಮಾತುಕತೆ ಮಾಡುತ್ತಾ ಹೋದರು. ಮೃಣಾಲಿನಿ ಏನೋ ಒಲಿಯುತ್ತಿದ್ದಳು, ಯೋಧನ ಆಕರ್ಷಣೆಗೆ ಸಿಕ್ಕಿಬಿದ್ದಳು. ಆದರೆ ಅದೇ ಸಮಯದಲ್ಲಿ ಅರಮನೆಯಲ್ಲಿ ಯೋಧನ ಬಗ್ಗೆ ಗುಪ್ತವಾಗಿ ಚರ್ಚೆಗಳು ಶುರುವಾಯಿತು. ಈ ಹೊಸ ಯೋಧರು ಯಾರು? ಹೆಚ್ಚು ಹತ್ತಿರ ಹೋಗಬೇಡಿ. ಆದರೆ ರಾಜಕುಮಾರಿ ಎಚ್ಚರಿಕೆಯಾಗಲಿಲ್ಲ. ಅವಳ ಮನಸ್ಸು ಈಗಾಗಲೇ ಆ ಯೋಧನ ಹತ್ತಿರ ತಲುಪಿತ್ತು. ಒಂದು ದಿನ ರಾಜಕುಮಾರಿ ಯೋಧನಿಗೆ ತಾನು ಹೃದಯ ತುಂಬಾ ಪ್ರೀತಿಸುತ್ತೇನೆ ಎಂದು ಹೇಳಿದರು. ಆದರೆ ಆ ಯೋಧ ಆಕೆಯ ಕಣ್ಮುಂದೆ ಕಣ್ಣೀರಿನಿಂದ ತುಂತುರುಗಿದ. ನಾನು ನಿನ್ನ ಪ್ರೀತಿಯನ್ನು ಸ್ವೀಕರಿಸಲು ಅರ್ಹನಲ್ಲ ಕುಮಾರಿ, ನೀನು ಯಾರು? ಆಗ ಆತನ ರಹಸ್ಯ ಬಹಿರಂಗವಾಯಿತು. ನಾನು ಒಬ್ಬ ಅಜ್ಞಾತ ರಾಜಕುಮಾರ. ನನ್ನ ರಾಜ್ಯವನ್ನು ಶತ್ರುಗಳು ನಾಶ ಮಾಡಿದಾಗ ನಾನು ಇಲ್ಲಿ ಯೋಧನ ರೂಪದಲ್ಲಿ ಆಶ್ರಯ ಪಡೆದಿದ್ದೇನೆ. ಮೃಣಾಲಿನಿ ಅದನ್ನು ಕೇಳಿ ಬೆಚ್ಚಿಬಿದ್ದಳು. ಅವನು ಸಾಮಾನ್ಯ ಯೋಧನಲ್ಲ, ಅವನು ತನ್ನ ಸ್ವಂತ ರಾಜ್ಯವನ್ನು ಕಳೆದುಕೊಂಡ ರಾಜಕುಮಾರ. ಮೃಣಾಲಿನಿ ತನ್ನ ತಂದೆಗೆ ಈ ವಿಚಾರವನ್ನು ಹೇಳಲು ನಿರ್ಧರಿಸಿದಳು. ಆದರೆ ಅರಮನೆಯಲ್ಲಿ ಈಗಾಗಲೇ ಈ ವಿಷಯ ಹರಡಿಕೊಂಡಿತ್ತು. ಒಬ್ಬ ಅನ್ಯರಾಜ್ಯದ ರಾಜಕುಮಾರನ ಜೊತೆ ನಮ್ಮ ರಾಜಕುಮಾರಿ ಪ್ರೀತಿಯಲ್ಲಿ ಮುಳುಗಿದ್ದಾಳೆ. ರಾಜಕುಮಾರನನ್ನು ಬಂಧಿಸಲು ಆದೇಶ ನೀಡಲಾಯಿತು. ಮೃಣಾಲಿನಿ ತಡರಾಗುವ ಮೊದಲು ಆತನ ಹತ್ತಿರ ಹೋದಳು. ನಾನು ನಿನ್ನನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ಆದರೆ ಯೋಧ ಅಥವಾ ನಿಜವಾಗಿಯೂ ರಾಜಕುಮಾರನಾಗಿದ್ದ ಅವನು ಆಕೆಗೆ ಮುದ್ದಾದ ನೋಟವನ್ನಿಟ್ಟು, ನೀನು ಈ ಸಾಮ್ರಾಜ್ಯದ ರಾಜಕುಮಾರಿ, ನಿನ್ನ ಹೃದಯ ಮತ್ತು ನಿನ್ನ ರಾಜ್ಯ ಇಬ್ಬರನ್ನು ನಷ್ಟಪಡಿಸಬೇಡ ಎಂದು ಹೇಳಿದನು. ಆ ಕ್ಷಣದಲ್ಲಿ ಅವನು ತಾನು ಹೋಗಬೇಕಾದ ದಾರಿಯಲ್ಲಿ ಹೋದನು. ರಾಜಕುಮಾರಿ ಕಣ್ಣೀರಿನಿಂದ ನಿಂತು ನೋಡುತ್ತಿದ್ದಳು. ಅವನನ್ನು ಮತ್ತೆ ಯಾರೂ ನೋಡಲಿಲ್ಲ. ಆದರೆ ರಾಜಕುಮಾರಿ ಪ್ರತಿದಿನ ರಾತ್ರಿ ಕೋಟೆಯ ಆ ಜಾನಲಿಯಿಂದ ನೋಡುತ್ತಾ ಕುಳಿತುಕೊಂಡಳು. ಅವನು ಹಿಂತಿರುಗಿ ಬರಬಹುದಾ? ಆಗೀಗ ಅರಮನೆಯ ಬೀದಿಯಲ್ಲಿ ಯಾರೋ ಗುಪ್ತನಾಗಿ ತಿರುಗಾಡುತ್ತಿದ್ದಾನೆ ಎಂಬ ವದಂತಿಗಳು ಕೇಳಿಬರುತ್ತಿದ್ದವು. ಆಕೆಯ ಪ್ರೇಮ ಸತ್ತಿತ್ತೋ ಅಥವಾ ಒಮ್ಮೆ ಅವನನ್ನು ಮತ್ತೆ ನೋಡಲು ಸಾಧ್ಯವೋ? ಈ ಪ್ರಶ್ನೆಗೆ ಉತ್ತರ ಇನ್ನೂ ಬಾಕಿಯೇ ಇದೆ. ರಾಜಕೀಯ ಮತ್ತು ಪ್ರೀತಿಯ ನಡುವಣ ಒಡನಾಟ್ ನಿಜಕ್ಕೂ ಈ ಕಥೆಯ ಅಂತ್ಯ ಏನಾಗಿರಬಹುದು? ಇನ್ನಷ್ಟು ಉತ್ತಮ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ನಾವು ಗೌರವಿಸುತ್ತೇವೆ.